ನಮಸ್ಕಾರ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ನೋಡ್ರಿ, ವಿಪರೀತ ಸಾಲಗಳಾಗ್ಬಿಟ್ಟಿದೆ. ಸಾಲ ಹೆಂಗಪ್ಪ ತೀರಿಸ್ಬೇಕು, ಈ ಸಾಲದಿಂದ ನಾನು ಹೆಂಗೆ ಹೊರಗೆ ಬರಬೇಕು ಅಂತ ಯೋಚನೆ ಮಾಡ್ತಿರ್ತೀರ. ಸಾಲದಿಂದ ನೊಂದವರು ನೋಡಿ, ಈ ಎಸ್ಪೆಷಲಿ ಇದನ್ನು ಗಂಡ ಹೆಂಡ್ತಿ ಇಬ್ಬರು ಸಂಕಲ್ಪ ಮಾಡ್ಕೊಂಡೇ ಮಾಡಬೇಕು. ಯಾರ್ಯಾರು ಸಾಲಗಳು ಮಾಡ್ಕೊಂಡಿರ್ತೀರ, ವಿಪರೀತ ಸಾಲಗಳು, ಮೈ ತುಂಬ ಸಾಲ, ಕೈ ತುಂಬ ಸಾಲ, ಇಂಟ್ರೆಸ್ಟಿಗೆ ಸಾಲ, ಬ್ಯಾಂಕ್ನಲ್ಲಿ ಲೋನುಗಳಿಗೆ ಸಾಲ, ವಿಪರೀತ ಸಾಲಗಳು ಮಾಡ್ಕೊಂಡಿರೋರಿಗೆ ಇದೊಂದು ಹೇಳ್ಕೊಡ್ತಾ ಇದ್ದೀನಿ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಗೊತ್ತಾಗ್ತಾ ಹೋಗುತ್ತೆ. ನೋಡಿ, ನಿಮ್ಮ ಸಾಲಗಳು ತೀರಬೇಕಪ್ಪ ಅಂತಂದರೆ, ಈಗ ಸುಮ್ಮನೆ ಕೂತ್ಕೊಂಡ್ರೆ ಸಾಲಗಳು ದೇವರಣೆ ತೀರಲ್ಲ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಲೇಬೇಕು. ಸುಮ್ಮನೆ ಮನೆಗೆ ಕೂತ್ಕೊಂಡ್ರೆ ಆಕಾಶದಿಂದ 500 ರೂಪಾಯಿ ನೋಟುಗಳು ಉದುರಲ್ಲ, ಅದರಿಂದ ಬೇರೆಯವ್ರಿಗೆ ಸಾಲ ತೀರ್ಸೋಕ್ಕಾಗಲ್ಲ. ಒಂದು. ಎರಡನೇದು, ನಿಮ್ಮ ಹತ್ರ ಸೈಟುಗಳು, ಮನೆಗಳು, ಅಪಾರ್ಟ್ಮೆಂಟು, ಕಾರು, ಬಂಗಾರ, ಒಡವೆಗಳು, ಜಮೀನು, ಇನ್ನೊಂದು ಮತ್ತೊಂದು ಇದ್ದರೆ ಅವನ್ನ ಮಾರಬೇಕು, ಇನ್ನೊಬ್ರಿಗೆ ಸಾಲ ತೀರಿಸ್ಬೇಕು. ಒಂದು. ಎರಡನೇದು, ಪದೇ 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 ಸಾಲಕ್ಕೆ ಹೋಗಕ್ಕೆ ಹೋಗ್ಬಿಡಿ. ಈ ಸಾಲ ಅನ್ನೋದು ಸಕ್ಕರೆ ಕಾಯಿಲೆ ಇದ್ದಂಗೆ, ಶುಗರ್ ಇದ್ದಂಗೆ. ಈ ಸಕ್ಕರೆ, ಬೆಲ್ಲ, ಮೈದಾ ತಿಂದರೆ ಹೆಂಗೆ ಶುಗರ್ ರೈಸ್ ಆಗ್ತತೋ, ನೀವು ಸಾಲ ಇಸ್ಕೊಂಬಂದಾಗ ಇಸ್ಕೊಂಡು ಇನ್ನೊಬ್ರ ಹತ್ರ ಇಸ್ಕೊಳೋದು, ಅವ್ರಿಗೆ ಸಾಲ ತೀರ್ಸೋದು, ಇವ್ರ ಹತ್ರ ಇಸ್ಕೊಳೋದು ಅವ್ರಿಗೆ ತೀರೋದು, ಅವ್ರ ಹತ್ರ ಇಸ್ಕೊಳೋದು ಇವ್ರಿಗೆ ತೀರ್ಸೋದು, ಈ ರೀತಿ ಆಗೋಗ್ಬಿಡುತ್ತೆ. ಒಂಥರ ಶುಗರ್ ಕಾಯಿಲೆ ಇದ್ದಂಗೆ, ಅರ್ಥ ಮಾಡ್ಕೊಳ್ಳಿ. ಸೊ ಹಿಂಗಾಗಿ ಜೀವನದಲ್ಲೇ ಸಾಲುಗಳು ಬರಬಾರ್ದಪ್ಪ ಅಂತಂದರೆ, ಸಾಲುಗಳೇ ಆಗಬಾರ್ದಪ್ಪ ಅಂತಂದರೆ, ಅನಾರೋಗ್ಯದ ಸಮಸ್ಯೆ ಬಂದಿದೆ ಅಂತಂದರೆ ಆ ವಿಚಾರಕ್ಕೆ ಓಕೆ. ಅದು ಬಿಟ್ಟು ಅನಾವಶ್ಯಕವಾಗಿ ಸಾಲುಗಳು ಮಾಡ್ಕೊಂಬಿಟ್ರೆ, ಹೇಳ್ತಿದ್ದೀನಲ್ಲ, ಅವ್ರವ್ರ ಬುಡಕ್ಕೆ ಬಂದ್ರೇ ಜೀವನ ಅನ್ನೋದೇನು ಅನ್ನೋದು ಗೊತ್ತಾಗೋದು. ಸಾಲದ್ದು ಅವ್ರವ್ರ ಬುಡಕ್ಕೆ ಬಂದಾಗೆ ಗೊತ್ತಾಗೋದು. ಯಾವಾಗ ತೀರ್ಸೋಕ್ಕಾಗಲ್ಲ ಆವಾಗ ಗೊತ್ತಾಗುತ್ತೆ ಸಾಲ ಮಾಡಬಾರ್ದಾಗಿತ್ತು ಅಂತ. ಅದಕ್ಕೋಸ್ಕರ ಇದನ್ನು ಗಂಡ ಹೆಂಡತಿ ಇಬ್ಬರೂ ಸಂಕಲ್ಪ ಮಾಡ್ಕೊಬೇಕು. ಯಾರು ಸಾಲುಗಳು ಮಾಡ್ಕೊಂಡಿರ್ತಾರ ಅವರು ಶನೇಶ್ವರ ಸ್ವಾಮಿಗೆ, ಕರ್ಮದಾತ ಶನೇಶ್ವರ ಸ್ವಾಮಿಗೆ ಶನಿವಾರ ಟೈಮುಗಳಲ್ಲಿ ಹೋಗಿ ಅಲ್ಲಿ ಎಳ್ಳು ಬತ್ತಿ ಹಚ್ಬಿಟ್ಟು ಶನೇಶ್ವರ ಸ್ವಾಮಿಗೆ ಡಿಮ್ಯಾಂಡ್ ಮಾಡಿ ಕೇಳಬೇಕು. ಭಗವಂತ, ತಿಳಿದೆನೋ ತಿಳಿದೇನೋ ತಪ್ಪು ಮಾಡಿಬಿಟ್ಟಿದ್ದೀನಿ, ಮಾಡಬಾರ್ದು ಮಾಡಿಬಿಟ್ಟಿದ್ದೀನಿ, ಆಗಬಾರ್ದು ಆಗ್ಬಿಟ್ಟಿದೆ, ತಪ್ಪು ಮಾಡಿಬಿಟ್ಟಿದ್ದೀನಿ, ನನ್ನ ಸಾಲುಗಳೆಲ್ಲ ಮನ್ನಾ ಮಾಡಪ್ಪ, ಸಾಲುಗಳು ತೀರ್ಸ ಅಂತ ಶಕ್ತಿ ಕೊಡು, ಒಂದು ದಾರಿ ತೋರಿಸು ಅಂತ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಓಂ ಶಂ ಶನೇಶ್ವರಾಯ ನಮಃ, ಓಂ ಶ್ರೀ ಶನೇಶ್ವರಾಯ ಸ್ವಾಹ ಅಂತ ಈ ಮಂತ್ರದ ಮುಖಾಂತರ ಅನ್ಲಿಮಿಟೆಡ್ ಪಠಣೆ ಮಾಡ್ತಾ, ಇದೊಂದು ಬಾರಿ ಅವಕಾಶ ಕೊಡಪ್ಪ, ಮತ್ತೆ ಜೀವನ ಪರ್ಯಂತ ಯಾವುದೇ ರೀತಿ ನಾವು ಸಾಲುಗಳು ಮಾಡ್ಕೊಳಲ್ಲ ಅಂತ ಗಂಡ ಹೆಂಡ್ತಿ ಅಲ್ಲಿ ಆಣೆ ಮಾಡಿ ಸಂಕಲ್ಪ ಮಾಡ್ಕೊಳ್ಳಿ. ಆಣೆ ಮಾಡಿ ಅಂತಂದ್ರೆ ಅಲ್ಲೇನು ವಿಗ್ರಹ ಮುಟ್ಟಿ ಅಲ್ಲ, ಸಂಕಲ್ಪ ಮಾಡ್ಕೊಂಡು ಆಣೆ ಮಾಡಿ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಸಾಲಬಾಧೆಗಳಿಗೆ ಹೋಗಲ್ಲ, ಆ ಥರದ್ದು ಏನನ್ನ ಸಾಲಬಾಧೆಗಳು ನಾವು ಮಾಡ್ಕೊಂಡ್ರೆ ಘನಗೌರವಾದ ಶಿಕ್ಷೆ ಕೊಡು ನನಗೆ ಅಂತ ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಇನ್ನೊಂದು ಬಾರಿ ನಾವು ಸಾಲಕ್ಕೆ ಹೋಗಲ್ಲಪ್ಪ, ಇದೊಂದು ಬಾರಿ ಸಾಲ ತೀರಿಸ್ಬಿಡಪ್ಪ, ಸಾಲ ತೀರ್ಸೋಕ್ಕೆ ದಾರಿ ತೋರಿಸು, ಅವಕಾಶಗಳು ಮಾಡಿಕೊಡ್ರಿ ಅಂತಂದ್ಬಿಟ್ಟು ಡಿಮ್ಯಾಂಡ್ ಮಾಡಿ ಕೇಳ್ಕೊಳ್ಳಿ. ಮತ್ತೆ ಪುನಃ ಮೇಲಿಂದ ಮೇಲಿಂದ ಸಾಲುಗಳು ಮಾಡ್ತಾ ಇದ್ದರೆ ಕರ್ಮದಾತ ಬಿಡಲ್ಲ. ಅದೇನೋ ಹೇಳ್ತೀವಲ್ಲ, ಮಾಡಬಾರ್ದು ಮಾಡಿದರೆ ಆಗಬಾರ್ದಾಗುತ್ತೆ ಅಂತಾರಲ್ಲ, ಅದು ಸತ್ಯ. ಭಗವಂತ ಒಂದು ಸರಿ ಎಕ್ಸ್ಕ್ಯೂಸ್ ಕೊಡ್ತಾನೆ, ಎರಡು ಸರಿ ಎಕ್ಸ್ಕ್ಯೂಸ್ ಕೊಡ್ತಾನೆ, ಮೂರು ಸರಿ ಎಕ್ಸ್ಕ್ಯೂಸ್ ಅಷ್ಟೇ. ಅದ್ರ ಮೇಲೆ ಪದೇ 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 ಮನುಷ್ಯ ಮಾಡೋದ್ರ ಮೇಲೆ ಅದೇ ತಪ್ಪುಗಳು ಮಾಡಿದರೆ ಕರ್ಮದಾತ ಬಿಡಲ್ಲ. ಬೇಗ ಸಾಲುಗಳು ತೀರ್ಬೇಕಪ್ಪ ಅಂತಂದರೆ ಶನೇಶ್ವರ ಸ್ವಾಮಿ ಪಾದಕ್ಕೆ ಮೊರೆ ಹೋಗಬೇಕು. ಇದನ್ನು ಮಾಡಿ ಖಂಡಿತವಾಗ್ಲೂ ಜೀವನದಲ್ಲಿ ಸಾಲನೇ ಹತ್ರಕ್ಕೆ ಬರಲ್ಲ, ಸಾಲನೇ ಸುಳಿಯಲ್ಲ. ನೀವು ಎದುರ್ತೀರ ಸಾಲ ಮಾಡೋಕ್ಕೆ, ಯಾಕೆಂದರೆ ಕರ್ಮದಾತ ಆತ ಬಿಡಲ್ಲ. ಮಾಡಬಾರ್ದು ಮಾಡಿದರೆ ಆಗಬಾರ್ದಾಗುತ್ತೆ. ಅಲ್ಲಿ ಡಿಮ್ಯಾಂಡ್ ಮಾಡಿ ಕೇಳ್ಕೊಬೇಕು, ಅವಕಾಶ ಕೊಡು, ದಾರಿ ತೋರಿಸು ಅಂತ. ಖಂಡಿತವಾಗ್ಲೂ ದಾರಿ ಬಂದೇ ಬರುತ್ತೆ. ಮಂತ್ರ ಅನ್ಲಿಮಿಟೆಡ್ ಹೇಳ್ಕೊಬೇಕು. ಮತ್ತು ಅಲ್ಲಿ ಸಂಕಲ್ಪ ಮಾಡ್ಕೊಬೇಕು ಮನಸ್ಸಿನಲ್ಲೇ, ಶನೇಶ್ವರ ಸ್ವಾಮಿ ನಿನ್ನ ಮೇಲೆ ಆಣೆ ಮಾಡಿ ಹೇಳ್ತಿದ್ದೀನಿ, ಗಂಡ ಹೆಂಡ್ತಿ ಇಬ್ಬರೂ ಮಾಡಬೇಕು, ಇನ್ನು ಮುಂದೆ ಜೀವನದಲ್ಲಿ ಏನೇ ಬಂದರೂ ನಾವು ಸಾಲುಗಳು ಮಾಡ್ಕೊಳಲ್ಲ, ನಿನ್ನ ಮೇಲೆ ಆಣೆ ಅಂತ ಹೇಳಬೇಕು. ಮಾಡಿ ಆ ಥರದ್ದು ಏನನ್ನ ಮತ್ತೆ ತಪ್ಪು ಮಾಡಿದರೆ ನೀನು ಘನಘೋರವಾದ ಶಿಕ್ಷೆ ಕೊಡು, ನಾವು ಅನುಭವಿಸ್ತೀವಿ ಅಂತ ಕೇಳ್ಕೊಬೇಕು, ಡಿಮ್ಯಾಂಡ್ ಮಾಡಿ.
ಆ ಭಯ ಇದ್ರೇ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇವತ್ತು. ಅರ್ಥ ಆಯ್ತಾ? ಹಾಂ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.